ಚಂಚಲ ಮನದಿ ಕಾನನು ಜಾರಿ ವಾದರ ಹೆಂಗ ಹುಣ್ಣ.
ಆಹಾ, ಎಷ್ಟೊಂದು ಸುಂದರವಾಗಿ ಕಂಗೊಳಿಸ್ತಾ ಇದೆ ಈ ಬೃಂದಾವನ. ನೋಡ್ತಾ ಇದ್ರೆ ಕಣ್ಣುಗಳೇ ಸಾಲದು. ಹಕ್ಕಿಗಳ ಚಿಲಿಪಿಲಿ ಇಂಚರ, ಕೋಗಿಲೆಗಳ ಕುಹು ಕುಹು ಗಾಯನ, ಆಹಾ, ಹರಿಯುತ್ತಿರೋ ನೀರು, ನೀರಿನಲ್ಲಿ ತೇಲಾಡುತ್ತಿರೋ ಆ ಮೀನುಗಳು ನೋಡ್ತಾ ಇದ್ರೆ ಈ ವಾತಾವರಣದಲ್ಲಿ ನಾನು ಮನಬಿಚ್ಚಿ ಹಾಡಿ ಕುಡಿಬೇಕಂತ ನನ್ಗೆ ಯಾಕೋ ತುಂಬಾ ಆಸೆ ಆಗ್ತಾ ಇದೆ.
ಓ ಓ ಓ, ಇದು ಯಾರ ತೋಟದಲ್ಲಿ ಹೊಲದಲ್ಲಿ ಅರಳಿದ ಹೂ? ಇವಳ ನವಿಲಿನಂತೆ ನರ್ತಿಸುವ ಇವಳ ಕಾಲಿಗೆ ಸಪ್ಪಳಿಕೆ ಮುಪ್ಪನ ಮುದುಕ ಕೂಡ ತಲೆ ಹಾಕುವಾಗಿದೆ. ಇವಳ ಬಲ ನೂರ್ತ ಬಂಗೆ. ಛೇ! ಇವಳು ಹೆಣ್ಣೆಂದು ಸೃಷ್ಟಿ ಮಾಡಿ ಈ ದರಿಗೆ ಹೋಗದ ಬ್ರಹ್ಮ ಅಂತ ಚತುರ. ಓ, ಇವಳ ಬಳ್ಳಿಯಂತೆ ಬಳಕುವ ಸೊಂಟದೊಂದಿಗೆ ಇವಳ ಹಾಡಿದ ಶ್ರೀಕಂಠ ಕೇಳಿ ಇವಳ ಜೊತೆ ನಾನು ಬೆರೆತುಕೊಳ್ಳಬೇಕು ಆಸೆ ಆಗಿದೆ. ರಾಧಿಕಾ ಅಂದರೆ ಗೌಡನ ತಂಗಿ ರಾಧಿಕಾ. ಇದೊಂದು ಒಳ್ಳೆಯ ಸಮಯ. ದಳ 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 ಇಲ್ಲಿ ನನ್ನ ಕಣ್ಣು ಮುಂದೆನೇ ನಿಂತಿದ್ದಾಳ. ಹೋ ರಾಧಿಕಾ,
ಓಹೋ, ಯಾರವರು?
ನಾನೇ ನಿನ್ನ ಅಣ್ಣನ ಸರ್ವಾಸ್ತಿಗೆ ಪಾರ್ಟ್ನರ್ ಮ್ಯಾನೇಜರ್ ಅರ್ಥಾರ್ಥ ರಾಜ.
ಓಹೋ, ನಮ್ಮ ಸಂಸ್ಥೆ MD, ನಿಮಗೆ ತುಂಬಾ thanks. ಅಂದ ಹಾಗೆ ಮೊದಲು ನನಗೆ ದಾರಿ ಬಿಡಿ.
ನಿಲ್ಲು ರಾಧಿಕಾ, ನಿಲ್ಲು. ನೀ ನಡೆಯುವ ಅಡ್ಡ ದಾರಿಯನ್ನು ತಪ್ಪಿಸಿ ನಿನ್ನ ಬಾಳಿಗೆ ಹೊಸ ಬೆಳಕು ಕೊಡಬೇಕೆಂದು ಆದರ್ಶಿ ಓಡಿ ಬಂದಿದ್ದೀನಿ. ನಿಲ್ಲು.
ಬಂದದ್ದಾಯ್ತಲ್ಲ, ತಾವಿನ್ನು ಇಲ್ಲಿಂದ ಹೋಗಬಹುದು.
ಸುಮ್ಮನೆ ಬಂದು ಸುಮ್ಮನೆ ಹೋಗಲು ಬಂದಿಲ್ಲ ರಾಧಿಕಾ. ಈಗ ರಾಜ, ಈಗ ರಾಜ ಎಂಬ ಹೃದಯದ ಮಂದಿರದಲ್ಲಿ ನಿನ್ನನ್ನು ಮನ್ಮತಿಯಾಗಿ ಮಾಡಿಕೊಳ್ಳಬೇಕು ಅನ್ನೋ ಆಸೆಯಾಗಿದೆ. ಈ ನಕ್ಷತ್ರಂತೆ ಫಳ ಫಳ ಹೊಳಿತಿರುವ ಈ ನಿನ್ನ ಯೌವನ ಗರಿಬಿಚ್ಚಿ ನನ್ನ ಒಂದಿಗೆ ಹಾಡವನ್ನು ಹಾಡಬ್ಯಾ. ಆಮೇಲೆ ನಿನ್ನ ಕೈ ಹಿಡಿದು ನನ್ನ ಆಸ್ಥಾನಕ್ಕೆ ಒಯ್ಯುತ್ತೇನೆ.
ದೂರ ನಿಂತು ಮಾತನಾಡೋ ಚಾಂಡಾಲ, ಪರಸ್ತ್ರೀ ಹೆಣ್ಣು ಮಕ್ಕಳೆಂದ್ರೆ ನಿಮ್ಮಂತ ಕಾಮುಕರ ಕೈ ವಶ ಅಂತ ತಿಳ್ಕೊಂಡಿದ್ದೀಯೇನೋ? ದ್ರೌಪದಿ ಸೀತಾ ಮಾತೆಯನ್ನು ಕೆಣಕಿದ ಆ ದುಶ್ಯಾಸನ ರಾವಣ ಗತಿ ಏನಾಯ್ತಂತ ನೀನು ನೆನಪು ಮಾಡ್ಕೊಳ್ಳು.
ಲೇ, ಆದ್ರಂತೆ ಪ್ರಜ್ಞೆಯಲ್ಲಿ ಧ್ಯಾನಿ ನಾನಲ್ಲ ರಾಧಿಕಾ. ಈ ಗಜರಾಜ ಹಸಿದಾಗ ಕೈಗೆ ಸಿಕ್ಕಾಗ ಅನ್ನು ಅನುಭವಿಸಿ ಬಿಡುವುದೇ ವೀರನ ಆಟ. ಲೇ ರಾಧಿಕಾ, ಮುಂದೆ ಬರುವ ದಿನದಲ್ಲಿ ನಿನ್ನ ಬಾಳು ಬಂಗಾರ ಆಗಬೇಕಾದರೆ ಇಂದು ನಾನು ಹೇಳದಂತೆ ನೀನು ಕೇಳಲೇಬೇಕು. ಇಲ್ಲವಾದರೆ ಸಾಹುಕಾರನ ತಂಗಿ ಅದನ್ನೆಂದು ಸೊಕ್ಕಿನಿಂದ ಹಿಕ್ಕರಿಸಿದರೆ ಇಂದು ನಿನ್ನ ಶೀಲ ಹರಣಾಗದು ಗ್ಯಾರಂಟಿ. ಬಾರಲೇ ಬಾ.
ಲೇ ಹುಚ್ಚ, ಪ್ರೀತಿ ಎಂಬ ಅರ್ಥಕ್ಕೆ ಕಷ್ಟವೇ ಕಾರಣೀಭೂತ ಎಂದು ತಿಳಿದು ಅತ್ತರೆ ಅದು ನಿನ್ನಂತವನಿಗೆ ಅನರ್ಥವೇ ಸರಿಯೋ. ಲೇ, ನಿನ್ನ ಸ್ವಾರ್ಥಕ್ಕೋಸ್ಕರ ಅಮಾಯಕ ಹೆಣ್ಣು ಮಕ್ಕಳಿಗೆ ಹೀಯಾಳಿಸಿ ಮಾತನಾಡುವ ನೀನೊಬ್ಬ ಸಮಾಜದಲ್ಲಿ ಲುಚ್ಚ ಕಣ ನೀನು.
ಏ ರಾಧಿಕಾ, ಅಚ್ಚ ಓ ಅಚ್ಚ, ಮೆಚ್ಚಿದೆ ನಿನ್ನ ಪ್ರಬಲವಾದ ಧೈರ್ಯ ಶಕ್ತಿಗೆ. ಎಲ್ಲನ್ನು ಬಲ್ಲೇನೆಂದು ಈ ಬಿಲ್ಲಾಳ ಗಜಕೇಸರಿ ಮುಂದೆ ಎಲ್ಲಾಸಿ ಮಾತನಾಡಬೇಡ. ಕಸದಲ್ಲಿ ಸತಿಗೆ ಈ ಕಲಿಯುಗದಲ್ಲಿ ಪ್ರೇಮರಾಜನೆಂದು ಬಿರುದು ಪಡೆದ ಈ ಗಜಕೇಸರಿಯನ್ನು ಮರೆತು ಮಾತನಾಡಿದರೆ ಇಂದು ನಿನ್ನ ಶೀಲ ನಿನ್ನ ಸೋಳೆ ಎಂಬ ಪಟ್ಟ ಕಟ್ಟಿ ಬಡದೆ ಬಸಬೇಕಾಗುತ್ತೆ. ಎತ್ತರ.
ಲೇ ಬಾಯಿ ಮುಚ್ಚ ನರ ಹಂತಕ. ನೋಡು, ಹೆಣ್ಣು ಈ ಜಗದ ಕಣ್ಣು ಇದ್ದ ಹಾಗೆ. ಹೆಣ್ಣು ಈ ಜಗದ ಕಣ್ಣ ಹೆಣ್ಣಿನಿಂದ ತೂಗುತ್ತಿದೆ ಈ ಜಗದ ತೊಟ್ಟಿಲು. ಹೆಣ್ಣೇ ವಿಶ್ವರೂಪಿಣಿ ಅಂತ ಹೇಳುವ ಈ ಹೆಣ್ಣಿನ ಬಗ್ಗೆ ಇಷ್ಟೊಂದು ಹೀಯಾಳಿಸಿ ಮಾತನಾಡಿದ್ದೀ ಆದ್ರೆ ಈ ಸಮಾಜದ ಜನ ಬಂದು ನೀನು ಚಪ್ಪಲಿ ತೆಗೆದುಕೊಂಡು ಹೊಡಿತಾರೋ ಈ ಹೆಣ್ಣಿನ ಕುಲ.
ಸಮಾಜ ಸಮಾಜ ಸಮಾಜ, ಎಲ್ಲಿದೆ ನಿನ್ನ ಹಾಳ ಸಮಾಜ? ಲೇ ರಾಧಿಕಾ, ಚಿತ್ತಗೊಟ್ಟು ಕೇಳೋ, ಈ ನಿನ್ನ ಗರಿತೆಯರ ಸಮಾಜದ ಬಗ್ಗೆ ತಿಳಿತೇನು. ಮನೆಯಲ್ಲಿ ದೇವರಂತ ಗಂಡನಿದ್ದರು ಬಾಜು ಮನೆ ಮಿಂಡನಿಗೆ ಹೋಗಿ ಸುಖ ಕೊಟ್ಟು ಬರುವ ಬಂಡ ಸೂರ್ಯಟ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ.
ಕಾಲೇಜಿಗೆ ಹೋಗುತ್ತೇನೆ ಎಂದು ಮನೆಯಲ್ಲಿ ಸುಳ್ಳು ಹೇಳಿ ಹಲವಾರು ಹುಡುಗರ ಜೋಡಿ ಓಡಡಿ ಆಸಿ ಬರುವ ಬಂಡು ಹೆಣ್ಣು ಈ ನಿನ್ನ ಆಳ ಸಮಾಜದಲ್ಲಿ. ತವ್ರ ಮನೆಗೆ ಹೋಗುತ್ತೇನೆ ಎಂದು ನೆನವ ಮಾಡಿ ಹಳೆ ಪ್ರೇಕನ ಜೊತೆ ಚಕ್ಕಂದು ಆಡಿ ಬರುವ ಬಂಡು ಹೆಣ್ಣುಗಳು ಎತ್ತಿಲ್ಲ ಈ ನಿನ್ನ ಆಳ ಸಮಾಜದಲ್ಲಿ. ಬೇಗನೆ ಕೊಡಲಿ ಇದಕ್ಕೆ ನೀನು ಉತ್ತರ.
ಲೇ ನೀಚ, ಹೆಣ್ಣಿನ ಬಗ್ಗೆ ಇಷ್ಟೊಂದು ಹೀಯಾಳಿಸಿ ಮಾತನಾಡ್ತಾ ಇದೆಯಲ್ಲ, ನೀನೊಬ್ಬ ಗರತಿಯ ಮಗನಲ್ವೋ, ನೀನೊಬ್ಬ ಜಾರಣಿಯ ಮಗ.
ಜಾರಿನ ಲೇ ರಾಧಿಕಾ, ಜಾರಿನ ಮಗ ಎಂದು ಜಾಡಿಸಿ ಹೋದಂತೆ ಮಾತನಾಡಿದರೆ ಇಂದು ನಿನ್ನ ಶೀಲಾರನಾಗೋದು ಗ್ಯಾರಂಟಿ. ಚಾ ಗರಂ ಗರಂ, ಬಿಸ್ಕೆಟ್ ನರಂ ನರಂ, ಆಜ್ ಕಲ್ತಿ ರಾಧಿಕಾ ಬೇಸರ್ಗಂ. ಹೊಟ್ಟಕ್ಕಾಗಿ ಮುಟ್ಟಿದೆ ನಾನು, ನನ್ನ ಚಟ ತೀರೋರ್ಗೆ ಬಿಟ್ಟಿಲ್ಲ, ಇನ್ನ ಮುಂದೆ ಬಿಡೋ ಮಾತು ಇಲ್ಲ. ಹೊಡೆದರೆ ಆನೆನೇ ಹೊಡಿಬೇಕು, ಬೇಟೆ ಆಡಿದರೆ ಹುಲಿನೇ ಬೇಟೆ ಆಡಬೇಕು, ಅದು ರೇಪ್ ಮಾಡಿದರೆ ಇಂಥ ತಿಂಡಿ ಪಿಗರ್ನೆ ಮಾಡಬೇಕು. ಬಾರಲೇ ಬಾ ಸತಿಸೋಳೆ ಬಾ.
ಅಯ್ಯೋ, ಯಾರಾದ್ರೂ ಕಾಪಾಡಿ.
ನಾನಿನ್ನ ಬಿಡಲಾರೆ, ಅತಳ ವಿತಳ ಪಾತಾಳ ತಳ ತಳದಿ ನಿನ್ನ ಬಚ್ಚಿಟ್ಟರು ಏನಾಗದು, ನಿನ್ನ ಬಂದು ಈ ಜನ್ಮನಿ ಈ ಭೂಮಿ.
ಲೇ ಮನೆ ಮುರುಕ ಸೌಕಾರ, ಕೈ ಬಿಡಲೇ ಈ ಸಾಧ್ಯ ಕೈಯನ್ನು.
ಲೇ, ನನ್ನ ಆತುರದ ನಿರ್ಧಾರದಲ್ಲಿ ಅಡ್ಡಕ್ಕೆ ಬಂದು ಕೊಳ್ಳಿ ನೀನ್ ಯಾವಲೇ?
ಮಚ್ಚಲ ಬೇಡ ಲುಚ್ಚ. ಪರಸ್ತ್ರೀ ಹೆಣ್ಣು ಮಕ್ಕಳನ್ನು ಕಾಡಿಂದ ಕಾಮುಕರ ಕಣ್ಣ ಕೀಳಲು ಧಾವಿಸಿ ಬಂದ ನಿನ್ನ ಪಾಲನೆ ಮಕ್ಕಳೇ ಕ್ರಾಂತಿವೀರ.
ನೋ ನೋ ನೋ, ಸದಾ ನಮ್ಮ ಜೋಡಿ ವಿರಸ ಬೆಳೆಸಬೇಕೆಂದು ಓಡೋಡಿ ಬಂದ ಮಾಚೋರ.
ಬಾಯಿ ಮುಚ್ಚಲೇ ಹರಾಮ್ಕರ. ನಿನ್ನಂತವನ ಭ್ರಾಂತಿ ಬಿಡಿಸಲು ಸದಾ ಸಿದ್ಧನಾಗ ಇವನು ಮಹಾವೀರ. ಏನಲೇ ಉಂಡ ಮಡಿಗೆ ದ್ರೋಭಯ ಬಂಡ ನಿನಗೆ ಒಡ ಹುಟ್ಟಿದ ಸೋದರಂತೆ ನೋಡಿಕೊಂಡ. ಏ ಆ ದೇವಗೌಡನ ಕಣ್ಣಲ್ಲಿ ಮಣ್ಣೆರ್ಚಿ ಲೇ ಅವನ ತಂಗಿಯನ್ನು ಕೆಣಕಲ ನಿಂತು ಮಹಾಚೋರಣ ಚಲನೆ. ಇವರ ಸಂಪತ್ತಿಗೆ ಕಣ್ಣು ಹಾಕಿಕೊಳ್ತಾ ಮಹಾಚೋರ ಕಣಲೇ ಲುಚ್ಚ.
ಕ್ರಾಂತಿವೀರ, ಈ ಪ್ರತಾಪ ಮಲ್ಲವನ್ನು ಕೆಣಿಕೆ ನೀನು ಸುಮ್ಮನೆ ಸಾಯಬೇಡ. ಈ ಸುಂದರವಾದ ಹುಡುಗಿಯನ್ನು ನನ್ನಲ್ಲಿ ಬಿಟ್ಟು ಸುಮ್ಮನೆ ಶಾಂತನಾಗಿ ಹೋಗಿ ಬಿಡಲಿಂದ.
ಬಾಯಿ ಮುಚ್ಚಲೇ ಅರೆ ಹುಚ್ಚ.
ಒಂಟಿಯನ್ನು ನಿನ್ನ ತನ್ನ ಕೈಯಲ್ಲಿ ಸಿಲುಕಿ ಹಾಗೆ ಹೋಗಲಿಕ್ಕೆ ನಾನೇನು ಭಯ ತಟ್ಟಿಲ್ಲ ರಣ ಹೇಳಿ ನನ್ನ ಪ್ರಾಣ ತೆಗೆದಿರೋ ನಿನ್ನಂತವನ ಪ್ರಾಣ ಲೇ ಇಂಚಿಂಚಾಗಿ ಕತ್ತರಿಸಿ ಹಾಕುವ ರಣಧರಾದ ಕಣಲೇ ನಾನು. ಎಲೇ ಗಜರಾಜ್, ಈ ಗಂಡಸು ಒಂದ್ಸಲ ನನ್ನ ಎದೆ ಮುಟ್ಟ್ಯ ನನ್ನ ತಲೆ ತಟ್ಟಿದ್ರೆ ಇಡೀ ಬೆಟ್ಟವೇ ಪುಡಿ ಪುಡಿ ಆಗಿ ಅಲ್ಲಿಂದ ಬರೆದ ಒಂದು ತುಂಡಿಗೆ ಇಡೀ ನಿನ್ನ ದೇಹ ಲೇ ಪುಡಿ ಪುಡಿ ಆಗುತ್ತದೆ ಲೇ. ಬಾರಲೇ ಬಾ, ನಿನ್ನಲ್ಲಿ ಗಂಡೆಂಬ ತಾಕತ್ತಿದ್ರ, ನೀನು ಗಂಡು ಸಾಗಿದ್ರ, ಓಯ್ ಇಲ್ಲಿ ನೋಡ, ವಯ್ಯ ತಿಂಡಿದ್ರ ಬಾ.
ಲೇ ಕ್ರಾಂತಿವೀರ, ಇದೊಂದು ಸಮಯ ಹೋಗಲೇ, ಮುಂದಿನ ಸಮಯದಲ್ಲಿ ಯಾರ ಗಂಡಸು ಯಾರು ಅನ್ನೋದು ನಿನಗೆ ಗೊತ್ತಾಗುತ್ತದೆ. ಲೇ ಕ್ರಾಂತಿವೀರ, ಶೇಡಿಟ್ ನೋಡು, ಸೈಡ್ ಕೊಟ್ ನೋಡು, ನಿನಗೆ ತಮ್ಮ ಅನ್ನೋದಿದ್ರೆ ಈ ಗಜರಾಜನ ಮೋಟ್ ನೋಡು. ಬರ್ತೇನೆ ಕ್ರಾಂತಿವೀರ, ಬರ್ತೇನೆ. ಏ ಬುಲ್ಬುಲ್, ಮತ್ತೆ ಬರ್ತೇನೆ.
ಓಯ್ ನಿಂತ್ಕೋ ಲೇ ಗಜರಾಜ್, ನನ್ನ ಕಡೆ ಲಕ್ಷ ಕೊಟ್ಟು ಕೇಳುವ. ಹೆಣ್ಣಾಗ್ಲಿ ಮಣ್ಣಾಗ್ಲಿ ಹೊಣ್ಣಾಗ್ಲಿ ತಾನಾಗಿ ಒಲ್ ಬರ್ಬೇಕು, ನಾವಾಗಿ ಅದ್ರ ಹಿಂದ್ ಹೋಗ್ಬಾರ್ದು. ಲೇ ಗಜರಾಜ್, ಬೆಂಕಿ ಜೊತೆ ಆಟ ಆಡಿದ್ರೆ ಸುಟ್ಟ ಹೋಗ್ತೆ, ನೀರಿನ ಜೊತೆ ಆಟ ಆಡಿದ್ರೆ ಮುಳುಗ ಹೋಗ್ತೆ. ಲೇ ಗಜ ಗಜ ಗಜರಾಜ್, ಈ ಕ್ರಾಂತಿವೀರನ ಜೊತೆ ಏನಾದ್ರು ಆಟ ಆಡಕ್ ಬಂದ್ರ ಲೇ ನನ್ನ ಕೈಯಲ್ಲಿ ಹರ ಹರನ ಅನಿಸ್ತಾನ.
ಲೇ ಕ್ರಾಂತಿವೀರ, ಅದೇ ಬೆಂಕಿಗೆ ಸಿಗರೇಟ್ ಹಚ್ಚವನಿಗೆ ಪಾಠ ಹೇಳಕ್ ಬರಬೇಡ. ಬಗಳು ನಾಯಿ ಕಚ್ಚಲ್ಲ, ಕಚ್ಚೋ ನಾಯಿ ಬಗಳಲ್ಲ ಅನ್ನೋದು ಈ ಗಜರಾಜನಿಗೆ ಫುಲ್ ಚೆನ್ನಾಗಿ ಗೊತ್ತಿದೆ. ಬರ್ತೇನೆ.
ಹೋಗಲೇ ಹೋಗ, ನಿನ್ನಂತನಿಗೆ ಹೆದರೋಣಲ್ಲ ಈ ಕ್ರಾಂತಿವೀರ. ಏನ್ರಿ ರಾಜ್ಕುಮಾರಿ ಅವರೇ, ಸಾಕಿದ ನಾಯಿ ಸಾಕಿದೆ ಹೊಡ್ತೇನೆ ಕಚ್ಚತೈತೆ ನಾನು ಅನ್ಕೊಂಡಿರ್ಲಿಲ್ಲ. ಇರ್ಲಿ, ಮನೆಗೆ ಹೋಗಿ ನಾನು
ನಿಲ್ಲಿ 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 ಪುರುಷೋತ್ತಮ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ನೀವು ಕಾಪಾಡಿದ್ದೀರಾ. ಅಂದ ಹಾಗೆ ನಿಮ್ಮ ಹತ್ರ ನಾನೊಂದು ಮಾತನ್ನ ಕೇಳಬೇಕು, ಅದನ್ನ ಖಂಡಿತ ನಡೆಸಿಕೊಡ್ತೀರೇನು ನೀವು?
ಅದೇನ್ರಿ ರಾಜ್ಕುಮಾರಿ ಅವರೇ?
ನೋಡಿ ಕ್ರಾಂತಿವೀರ, ಅಂದು ನೀವು ಸ್ಪರ್ಧೆಯಲ್ಲಿ ಗೆದ್ದಾಗ ನಾ ನಿಮಗೆ ಹೂ ಮಾಲೆ ಹಾಕಿದ ಕೈ ಸ್ಪರ್ಶ ಇಂದು ನನಗೆ ಕಾಡ್ತಾ ಇತ್ತು. ನಿಮ್ಮ ಆಸೆ ನನಗೆ ತುಂಬಾ ನೆನಪಾಗ್ತಾ ಇತ್ತು. ನಿಮ್ಮ ಶೌರ್ಯ ಸಾಹಸಕ್ಕೆ ನಾನು ಮನಸೋತು ಹೋಗಿದ್ದೇನೆ. ಅಂದ ಹಾಗೆ ನನ್ನ ಮಾನ ಪ್ರಾಣವನ್ನು ಕಾಪಾಡಿದ ದಾರಿದೀಪ ನೀವು ಆಗಿರ್ಬೇಕಾದ್ರೆ ನನ್ನ ಕೈ ಹಿಡಿದು ನನ್ನ ಮಡದಿಯಾಗಿ ಸ್ವೀಕರಿಸ್ಬೇಕಂತ ನಿಮ್ಮ ಪಾದ ಹಿಡಿದು ನಾನು ಬೇಡ್ಕೊಂಡು.
ಎದ್ದೇಳು ರಾಣಿ, ಎದ್ದೇಳು. ನಿನಗೇನು ಹುಚ್ಚು ಹಿಡಿದಿದ್ಯಾ? ನಿನ್ನ ಅಣ್ಣ ನನಗೆ ಹುಟ್ಟ ಕೊಲವೈರಿ. ಈ ಸಂಬಂಧ ಕೂಡದಲ್ಲ, ಇದ್ಯಾವ ನಿನ್ನ ನಿರ್ಧಾರ ಕಣೆ?
ದಯವಿಟ್ಟು ದಯವಿಟ್ಟು ಹಾಗೆ ಹೇಳ್ಬಿಡಿ. ನಿಮ್ಮ ನಿರ್ಧಾರವನ್ನ ನೀವು ಬದಲಾಯಿಸಿಕೊಳ್ಳಲೇಬೇಕು. ದಯವಿಟ್ಟು ನನ್ನ ಸತಿ ಅಂತ ಸ್ವೀಕಾರ ಮಾಡಿ ಪ್ಲೀಸ್.
ಆಯ್ತು ರಾಣಿ, ಆಯ್ತು. ನಿನ್ನನ್ನು ಸೂರ್ಯ ಚಂದ್ರರ ಸಾಕ್ಷಿಯಾಗಿ ನಿನ್ನನ್ನು ಸತಿ ಎಂದು ಸ್ವೀಕರಿಸುವೆ. ಆದ್ರೆ ನನ್ನೊಂದು ಮಾತು ನೋಡು ರಾಧಿಕಾ, ಪ್ರೀತಿ ಮಾಡಿದ್ರೆ ಮೋಸ ಮಾಡಬಾರ್ದು ರಾಧಿಕಾ. ಅಂದ ಚಂದ ನೋಡು ಪ್ರೀತಿ ಮಾಡಬಾರ್ದು ಕಣೆ, ಒಳ್ಳೆ ಮನಸ್ಸು ನೋಡು ಪ್ರೀತಿ ಮಾಡು, ನಿನಗೆ ಜೀವನೇ ಕೊಡ್ತೀನಿ.
ಆಯ್ತು, ನೀವ್ ಹೇಗೆ ಹೇಳ್ತೀರೋ ಹಾಗೆ ನಾನು ಖಂಡಿತ ನಡ್ಕೋತೀನಿ.
ರಾಧಿಕಾ, ಹಾಗಾದ್ರೆ ನಡೆಯಲಿ ನಮ್ಮಿಬ್ಬರ ಗಾಂಧರ್ವ. ಬಾ ಚಿನ್ನ, ನನ್ನೊಂದಿಗೆ ಇದೆ ಬಿಚ್ಚಿ ಹಾಡು ಬಾ.
ಆಯ್ತು ಬನ್ನಿ.
ಓ ಮಲೆನಾಡಿನ ಮೈಸಿರಿ, ಆರದೆ ಜಾರಿಸು ಹೂಗರಿ, ನನ್ನ ಯಾನೆಗೆ ನೀನಿದೆ ಸಾಕ್ಷಿಗೆ, ನೀಡುವೆ ನನ್ನ ಮೆಚ್ಚಿದ ಚೆಲುವೆಗೆ. ಓ ಮಲೆನಾಡಿನ ಮೈಸಿರಿಯೇ, ಆರದೆ ಜಾರಿಸು ಹೂಗರಿಯೇ. ಈ ಗಂಗೆಯಾನೆಗೆ ಕೈ ಕೊಡು, ಪನ್ನೀರಿನ ಮನಸಲಿ ಬರೆದಿಡು ಅಂತರ ಗಂಗೆ ನೀನು ನಿನ್ನ ಪ್ರೇಮಕ್ಕೆ, ಮಂತ್ರದ ಹೂವು ನಾನು ನಿನ್ನ ಸ್ನೇಹಕ್ಕೆ, ಮರೆಯಬೇಡವೇ. ಓ ಮಲೆನಾಡಿನ ಮೈಸಿರಿಯೇ, ಆಗದೆ ಜಾರಿಸು ಗರಿಯೇ. ದೇವರ ಗುಡಿಯಂತೆ, ವೇದದ ನುಡಿಯಂತೆ, ನಾದದ ಅಲೆಯಂತೆ ಪ್ರೇಮವೋ. ಯುಗದ ದನಿಯಂತೆ, ವರ್ಷದ ಹದೆಯಂತೆ, ಧರಣಿಯ ಹಸಿರಂತೆ ಪ್ರೇಮ. ಆತ್ಮಕ್ಕೆ ಸಾವಿಲ್ಲ ಎಂದು ತೋರಿಸು, ಪ್ರೇಮಕ್ಕೆ ಸಾವಿಲ್ಲ ಎಂದು ಪ್ರೀತಿಸು, ಮರೆಯಬೇಡ. ಓ ಮಲೆನಾಡಿನ ಮೈಸಿರಿಯೇ, ಆರದೆ ಜಾರಿಸು ಗರಿಯೇ. ಲಾ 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 ಲಾ.
ರಾಧಿಕಾ, ಆ ಗಜರಾಜ್ ಹರಗದ ನಾಗರಹಾವು, ಅದರಿಂದ ನೀನು ಜಾಗೃತ ಕಣೆ. ಬಾ ಹೋಗೋಣ.
ಸರಿ ಆಯ್ತು, ನೀವು ಹೇಗೆ ಹೇಳ್ತೀರೋ ಹಾಗೆ ನಡ್ಕೋತೀನಿ. ಸರಿ ಬನ್ನಿ.